ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ನಿನ್ನೆ ಸಿದ್ದರಾಮಯ್ಯನವರು ಮಂಡಿಸಿದ ಬಜೆಟ್ ಇದೆಯಲ್ಲ, ಅದು ಅನೇಕ ಚರ್ಚೆಗೆ ಗ್ರಾಸವಾಗಿದೆ. ಕೆಲವೊಬ್ರು ಹೇಳ್ತಾರೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ, ಕೆಲವೊಬ್ರು ಹೇಳ್ತಾರೆ ಇದು ಓಲೈಕೆ ಬಜೆಟ್ ಅಂತ ಹೇಳ್ತಾರೆ. ಅಂದರೆ ವಿರೋಧ ಪಕ್ಷವಾದಂಥ ಬಿಜೆಪಿ ಹೇಳ್ತಾ ಇದೆ ಇದು ಹಲಾಲ್ ಬಜೆಟ್ ಅಂತ. ಅಂದರೆ ಇದು ಕೇವಲ ಓಲೈಕೆ ಬಜೆಟ್ ಆಗಿದೆ. ಮುಸ್ಲಿಮರಿಗೆ ಎಲ್ಲಾ ವಲಯದಲ್ಲೂ ನೀವು ಸವಲತ್ತನ್ನ ಕೊಟ್ಟಿದ್ರಿ, ಅವರಿಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಹಣವನ್ನ ಮಂಜೂರು ಮಾಡಿದ್ರಿ ಅಥವಾ ಹಣವನ್ನ ತೆಗೆದಿಟ್ಟಿದ್ರಿ. ಆದರೆ ಹಿಂದೂಗಳಿಗೆ, ಪರಿಶಿಷ್ಟ ವರ್ಗದವರಿಗೆ, ಅನೇಕ ಜಾತಿ ಸಮುದಾಯದವರಿಗೆ ನೀವು ಹಣವನ್ನ ತೆಗೆದಿಟ್ಟಿಲ್ಲ. ಇದು ಕೇವಲ ವೋಟ್ ಬ್ಯಾಂಕಿಗೋಸ್ಕರ ನೀವು ಮಾಡಿದಂತ ಅತ್ಯಂತ ಕೆಟ್ಟ ಬಜೆಟ್. ಜೊತೆಗೆ ಒಂದೇ ವರ್ಡಲ್ಲಿ ಹೇಳೋದಾದ್ರೆ ಇದು ಹಲಾಲ್ ಬಜೆಟ್ ಅಂತ ಬಿಜೆಪಿಯ ಅನೇಕ ನಾಯಕರು ಸಿಎಂ ವಿರುದ್ಧ ವಾಗ್ದಾಳಿಯನ್ನು ಮಾಡಿದ್ದಾರೆ. ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ಸಿಎಂ ಸಿದ್ದರಾಮಯ್ಯನವರು ಎಲ್ಲಾ ರೀತಿಯ ಕ್ಷೇತ್ರಗಳಿಗೆ, ಎಲ್ಲಾ ರೀತಿಯ ಜಾತಿ ವರ್ಗಗಳಿಗೆ ಸ್ವಲ್ಪ ಸ್ವಲ್ಪ ಹಣವನ್ನು ತೆಗೆದಿಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಮುಸ್ಲಿಂ ಸಮುದಾಯದವರಿಗೆ ಕೆಲವೊಂದು ಕೆಲವೊಂದು ಕ್ಷೇತ್ರದಲ್ಲಿ ಕೆಲವೊಂದು ಕೆಲವೊಂದಿಷ್ಟು ಹಣವನ್ನ ತೆಗೆದಿಟ್ಟದ್ದು ಸತ್ಯ, ಅದು ಮೇಲ್ನೋಟಕ್ಕೆ ಕಾಣುತ್ತೆ. ಒಟ್ಟಾರೆ ಹೇಳೋದಾದ್ರೆ ಇದೊಂಥರ ಮೀಸಲಾತಿ ಬಜೆಟ್ ಅಂತ ಹೇಳ್ಬಹುದು. ಯಾಕಂದ್ರೆ ಎಲ್ಲಾ ಜಾತಿ, ಸಮುದಾಯ, ಪ್ರವರ್ಗ ಪ್ರವರ್ಗ ಮತ್ತು ಅನೇಕ ಕೆಳ ಮಧ್ಯಮದ ವರ್ಗದವರಿಗೆ ಸಿದ್ದರಾಮಯ್ಯನವರು ಹಣವನ್ನ ತೆಗೆದು ಇಟ್ಟಿದ್ದಾರೆ. ಇದೊಂಥರ ಮೀಸಲಾತಿ ಬಜೆಟ್ ಅಂತ ಹೇಳಿದ್ರೆ ಪರವಾಗಿರ್ತಿರ್ಲಿಲ್ಲ. ಆದ್ರೆ ಒಂದು ಹೆಜ್ಜೆಯ ಮುಂದೆ ಹೋಗಿ ಬಿಜೆಪಿ ಅವರು ಇದನ್ನ ಹಲಾಲ್ ಬಜೆಟ್ ಜೊತೆಗೆ ಇದು ಒಂದು ಧರ್ಮದ ಬಜೆಟ್ ಅಂತ ಹೇಳ್ಬಿಟ್ಟಿದ್ದಾರೆ. ಇದಾದ ನಂತರ ಸಿಎಂ ಸಿದ್ದರಾಮಯ್ಯನವರು ಪತ್ರಿಕಾಗೋಷ್ಠಿ ಮಾಡಿ ಆ ಬಿಜೆಪಿ ವಿರುದ್ಧ ಹರಿಹಾಯ್ದಾಯ್ತು, ಎಲ್ಲವಾಯ್ತು. ನೋಡಿ, ಒಂದು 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 ಕತೆ ಅಂದ್ರೆ ಯಾವುದೇ ಪಕ್ಷ ಅಧಿಕಾರದಲ್ಲಿದ್ದಾಗ ಬಜೆಟ್ ಮಂಡನೆ ಮಾಡುತ್ತೆ, ಅದರ ವಿರುದ್ಧವಾಗಿ ವಿರೋಧ ಪಕ್ಷದವರು ಹರಿಹಾಯುವುದು ಸಹಜ. ಆದರೆ ಆದರೆ ಸ್ವತಃ ಸ್ವಪಕ್ಷೀಯರೇ ಇದು ಸರಿ ಇಲ್ಲ, ಈ ಬಜೆಟ್ ಸರಿ ಇಲ್ಲ, ಸಿದ್ದರಾಮಯ್ಯನವರು ಕೇವಲ ಓಲೈಕೆಗಾಗಿ ಕೆಲ ಸಮುದಾಯದವರಿಗೆ ಮತ್ತು ಕೆಲ ಜಾತಿ ವರ್ಗದವರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಅಥವಾ ಕೆಲ ವರ್ಗದವರಿಗೆ, ಕೆಲ ಸಮುದಾಯದವರಿಗೆ ಮತ್ತು ಕೆಲ ಧರ್ಮದವರಿಗೆ ಮಾತ್ರ ಹಣವನ್ನು ತೆಗೆದಿಟ್ಟಿದ್ದಾರೆ. ಹಾಗಾದ್ರೆ ನಾವೇನ್ ಮಾಡಬೇಕು? ನಮ್ಮ ಸಮುದಾಯ ನಮ್ಮ ಸಮುದಾಯದ ಜನರು ಏನ್ ಮಾಡಬೇಕು? ಅವ್ರು ಬಿಸ್ನೆಸ್ ಮಾಡಬಾರ್ದಾ? ಅವರು ಬದುಕಬಾರ್ದಾ? ಅವ್ರಿಗೆ ಯಾವುದೇ ಸವಲತ್ತು ಬೇಡವಾ? ನೀವು ಎಲ್ಲವನ್ನೂ ಕೂಡ ಎಲ್ಲವನ್ನೂ ಕೂಡ ಒಂದೇ ಜಾತಿಯವರಿಗೆ, ಒಂದೇ ಧರ್ಮದವರಿಗೆ, ಒಂದೇ ವರ್ಗದವರಿಗೆ ನೀವು ಎಲ್ಲವನ್ನು ಮೀಸಲಾತಿ ಆಗಲಿ ಅಥವಾ ಒಂದೇ ವರ್ಗದವರಿಗೆ ನೀವು ಎಲ್ಲ ಹಣವನ್ನು ತೆಗೆದಿಟ್ರೆ ನಮ್ಮಂಥವ್ರು ಏನ್ ಮಾಡ್ಬೇಕು ಅಂತ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದವರು ಸಚಿವರು ಸಿಎಂ ವಿರುದ್ಧ ನಿನ್ನೆಯಿಂದ ತಿರುಗಿಬಿದ್ದಿದ್ದಾರೆ. ಮತ್ತು ಅವರು ಅವರು ಮೀಟಿಂಗ್ ನಲ್ಲಿದ್ದಾಗ, ಅಂದ್ರೆ ಸಿಎಂ ಸಿದ್ದರಾಮಯ್ಯನವರು ಕರೆದಂತೆ ಮೀಟಿಂಗ್ ನಿಂದಲೂ ಕೂಡ ಅರ್ಧದಲ್ಲಿ ಎದ್ದು ಬಂದಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಬರೋಬ್ಬರಿ ಮೂರುವರೆ ತಾಸು ಬಜೆಟ್ ಅನ್ನ ಮಂಡನೆ ಮಾಡುವಾಗಲೂ ಕೂಡ ಕೆಲ ಲಿಂಗಾಯತ ಮುಖಂಡರು, ಕೆಲ ಲಿಂಗಾಯತ ಸಚಿವರು ಕೆಲ ಲಿಂಗಾಯತ ಸಚಿವರು ಬಜೆಟ್ ಮಂಡನೆ ಮಾಡುವ ವೇಳೆಗೆ ವಿಧಾನಸಭೆಯ ಒಳಗಿಂದ ಎದ್ದು ಬಂದು ಲಾನ್ನಲ್ಲಿ ಅಡ್ಡಾಡ್ತಾ ಕೂತು ಅವರು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಡ್ತಾ ಇದ್ರು. ಅಂದ್ರೆ ಬೇಕಾಬಿಟ್ಟಿ ಹೇಳಿಕೆಯನ್ನು ಕೊಡ್ತಾ, ಹೌದು ನಾವು ಬಜೆಟ್ ಅನ್ನು ನೋಡಿದ್ವಿ, ಬಜೆಟ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರೆ ಹೊರತು ಯಾವ ಪಾಯಿಂಟ್ ಅನ್ನು ಕೂಡ ಅವರು ಮೆನ್ಷನ್ ಮಾಡ್ತಾ ಇರಲಿಲ್ಲ. ನಿಮ್ಗೆ ಒಂದು ಎಕ್ಸಾಂಪಲ್ ಅನ್ನು ಹೇಳ್ತೇನೆ, ಆ ಎಕ್ಸಾಂಪಲ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಸಿದ್ದರಾಮಯ್ಯನವರು ಯಾವ ಯಾವ ಕ್ಷೇತ್ರಗಳಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರಲ್ಲ ಅಥವಾ ಯಾವ ಯಾವ ಜಾತಿಯವರಿಗೆ ಒಂದು ಹಣವನ್ನು ತೆಗೆದಿಟ್ಟಿದ್ದಾರಲ್ಲ, ಅದರ ಒಂದು ಸ್ಟೆಪ್ ಮುಂದೆ ಹೋಗಿ ಒಂದು ಸ್ಟೆಪ್ ಮುಂದೆ ಹೋಗಿ ಕೈಗಾರಿಕಾ ಅಭಿವೃದ್ಧಿಯ ಮಂಡಳಿಗಳಿಗೆ ಕೊಡಬೇಕಾದಂತ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶವನ್ನ, ಜಾಗವನ್ನ ಕೆಲವೊಂದು ನಿಗಮ ಮಂಡಳಿಗೆ, ಕೆಲವೊಂದು ಕೈಗಾರಿಕಾ ಪ್ರದೇಶವನ್ನ ಕೊಡ್ತಾರಲ್ಲ ಕಂಪನಿಗಳಿಗೆ, ಅದರಲ್ಲೂ ಕೂಡ ಜಾತಿ ವ್ಯವಸ್ಥೆಯನ್ನ ತಂದಿದ್ದಾರೆ. ಅಲ್ಲೂ ಕೂಡ ಮೀಸಲಾತಿಯನ್ನು ತಂದಿದ್ದಾರೆ. ಎಷ್ಟರ ಮಟ್ಟಿಗೆ ಮೀಸಲಾತಿ ನೋಡಿ, ನೀವೊಂದು ಮುಸ್ಲಿಮರಿಗೆ ಅಲ್ಪಸಂಖ್ಯಾತರಂತ ಒಂದು ನಾಲ್ಕು ಪರ್ಸೆಂಟ್ ಹಣವನ್ನ ಸಪರೇಟ್ ತೆಗೆದಿಟ್ಟಿದ್ದಾರೆ, ಓಕೆ ನಾಲ್ಕು ಪರ್ಸೆಂಟ್ ಅಂತ ಹೇಳ್ಬೋದು. ಆದರೆ ಬರೋಬ್ಬರಿ ಇಪ್ಪತ್ತು ಪರ್ಸೆಂಟ್ ಮೀಸಲಾತಿಯನ್ನ ಒಂದು ಸಮುದಾಯ ಸೇರಿದಂತೆ ಅನೇಕ ಜಾತಿಗಳಿಗೆ ತೆಗೆದಿಟ್ಟಿದೆಯಲ್ಲ, ಅದು ಬಿಸ್ನೆಸ್ ಮಾಡುವ ಅನೇಕರಿಗೆ, ಕೌಶಲ್ಯ ಹೊಂದಿದಂತ ಅನೇಕರಿಗೆ, ಅಥವಾ ನಾನು ಏನಾದ್ರೂ ಮಾಡಿ ಬದುಕಿ ಒಳ್ಳೇದನ್ನ ಮಾಡಬೇಕು, ಕಂಪ್ನಿ ಕಟ್ಟಬೇಕು, ಹಾಗಾಗಿ ನಮಗೆ ಸರ್ಕಾರದ ಕೆಲವೊಂದು ಸವಲತ್ತು ಬೇಕು ಎನ್ನುವ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ಅನೇಕ ಕಂಪನಿಯನ್ನ ತೆರೆದು ಆ ಅನೇಕರಿಗೆ ಸಾವಿರಾರು ಜನ ಕೆಲ್ಸ, ಸಾವಿರಾರು ಜನವನ್ನ ಸಾವಿರಾರು ಜನಕ್ಕೆ ಕೆಲಸ ಕೊಡಬೇಕು ಎನ್ನುವ ಮಹತ್ವಾಕಾಂಕ್ಷೆ ಉಳ್ಳಂತ ಅನೇಕರಿಗೆ ಇದು ನುಂಗಲಾರದ ತುತ್ತಾಗಿದೆ. ಎಷ್ಟು ನೂರು ಎಕರೆ ಇತ್ತಂದ್ರೆ ಅದಕ್ಕೆ ಇಪ್ಪತ್ತು ಎಕರೆ ಜಾಗವನ್ನ ಇಪ್ಪತ್ತು ಎಕರೆ ಜಾಗವನ್ನ ಮೀಸಲಾತಿ ಲೆಕ್ಕದಲ್ಲಿ ಮೀಸಲಾತಿ ಲೆಕ್ಕದಲ್ಲಿ ಅದನ್ನ ತೆಗೆದಿಡಬೇಕಾಗತ್ತೆ ಅಂತ ಪೇಜ್ ನಂಬರ್ ಅಂದ್ರೆ ಕ್ರಮ ಸಂಖ್ಯೆ ಇನ್ನೂರ ಎಂಟರಲ್ಲಿ ಹೇಳಿದ್ದಾರೆ. ಅದನ್ನು ನಾನು ಒಮ್ಮೆ ಕೂಡ ಹೇಳ್ತೇನೆ ನೋಡಿ. ಕರ್ನಾಟಕ ಕೈಗಾರಿಕಾ ಪ್ರವೇಶಾಭಿವೃದ್ಧಿ ಮಂಡಳಿಯಲ್ಲಿ ಕೈಗಾರಿಕಾ ನಿವೇಶನ ಅಥವಾ ಜಮೀನುಗಳನ್ನ ಮಂಜೂರು ಮಾಡುವಾಗ ಪ್ರತಿ ಕೈಗಾರಿಕಾ ಪ್ರದೇಶದ ಹಂಚಿಕೆಯಲ್ಲಿ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದು, ಪ್ರವರ್ಗ ಎರಡು ಎ ಮತ್ತು ಎರಡು ಬಿ ಸಮುದಾಯಗಳಿಗೆ ಶೇಕಡ ಇಪ್ಪತ್ತರಷ್ಟು ಭೂಮಿಯನ್ನ ಮೀಸಲಿರಿಸಲಾಗುವುದು. ಹಂಚಿಕೆ ಸಂದರ್ಭದಲ್ಲಿ ನಿವೇಶನದ ಪ್ರಾರಂಭಿಕ ಠೇವಣಿ ಭರಿಸಿದ ನಂತರ ಬಾಕಿ ಹಣ ಪಾವತಿಸಲು ಒಂದು ವರ್ಷದ ಕಾಲಾವಕಾಶವನ್ನು ನೀಡಲಾಗುವುದು. ನೋಡಿ ಹೇಗಿದೆ ಈ ಬಜೆಟ್ ಅಂತ. ನಿಮ್ಗೆ ಇಪ್ಪತ್ತರಷ್ಟು ಮೀಸಲಾತಿ ಬೇರೆ ಇದೆ. ಅಂದ್ರೆ ಕೈಗಾರಿಕಾ ಪ್ರದೇಶವನ್ನ ನೀವು ಯಾವುದೋ ಒಂದು ಅಪ್ಲಿಕೇಶನ್ ಮುಖಾಂತರ ಅಥವಾ ಯಾವುದೋ ಒಂದು ನಿಮ್ಮ ಪ್ರಾಜೆಕ್ಟ್ ಮುಖಾಂತರ ನೀವು ಗೌರ್ಮೆಂಟ್ ಹೇಳ್ತೀರಿ, ನಂಗೆ ಸ್ವಲ್ಪ ಜಾಗ ಬೇಕು, ನಾವು ಒಂದು ಕೈಗಾರಿಕೆಯನ್ನು ಮಾಡ್ತೇನೆ ಅಂತ ಒಂದು ಅಪ್ಲಿಕೇಶನ್ ಕೊಟ್ಟಾಗ ಅಥವಾ ಆ ಫಾರ್ಮ್ ಫಿಲ್ಅಪ್ ಅನ್ನು ಮಾಡಿದಾಗ ನೀವು ಈ ಪ್ರವರ್ಗ ಒಂದು, ಪ್ರವರ್ಗ ಎರಡು, ಪ್ರವರ್ಗ ಎರಡು ಎ ಮತ್ತು ಹಿಂದುಳಿದ ಜಾತಿಗೆ ಸೇರಿದ್ರೆ ನಿಮ್ಗೆ ಮೀಸಲಾತಿ ಸಿಗತ್ತೆ. ನಿಮಗೆ ಆ ಜಾಗವನ್ನ ತಗೊಳ್ಳಿಕ್ಕೆ ನಿಮಗೆ ಮೀಸಲಾತಿ ಸಿಗತ್ತೆ. ಜೊತೆಗೆ ನೀವು ಠೇವಣಿಯ ಹಣವನ್ನ ಸ್ವಲ್ಪ ಕಟ್ಟಿದ ನಂತರ ಮಿಕ್ಕಿದ ಹಣವೆಲ್ಲ ಕಟ್ಟಲಿಕ್ಕೆ ನಿಮ್ಗೆ ಬರೋಬ್ಬರಿ ಒಂದು ವರ್ಷಗಳ ಕಾಲಾವಕಾಶ ಸಿಗತ್ತೆ. ನೋಡಿ ಹೇಗಿದೆ ಅಲ್ವಾ? ನೀವೆಲ್ಲಾದ್ರೂ ಒಂದು ಎಕರೆ ಜಾಗ ತಗೊಳ್ಬೇಕಂದ್ರೆ ಒಂದ್ ಎಕರೆಗೆ ಒಂದು ಐವತ್ತು ಲಕ್ಷ ಇತ್ತಂದ್ರೆ ಸ್ಪಾಟ್ ಅಲ್ಲಿ ಪೇಮೆಂಟ್ ಮಾಡ್ಬೇಕಾಗತ್ತೆ. ಆದ್ರೆ ಈ ಕೈಗಾರಿಕಾ ಪ್ರದೇಶವನ್ನ ನೀವು ತಗೊಳ್ಬೇಕಂದ್ರೆ, ನಿಮ್ಮ ಕಂಪನಿ ತಗೊಳ್ಬೇಕಂದ್ರೆ ನಿಮ್ಗೆ ಈ ಜಾತಿಯ ಒಂದು ಸೌಲಭ್ಯ ಇದ್ರೆ ಪ್ರವರ್ಗ ಒಂದು ಎ, ಎರಡು ಎ ಮತ್ತು ಎರಡು ಬಿ ಮತ್ತು ಹಿಂದುಳಿದ ಸಮುದಾಯದವರಾಗಿದ್ರೆ ನೀವು ಕೇವಲ ಠೇವಣಿಗೆ ನಿಗದಿಪಡಿಸಿದ ಹಣವನ್ನು ಮಾತ್ರ ತುಂಬ ತುಂಬಬಹುದು. ಮಿಕ್ಕಿದ ಹಣ ಇರುತ್ತಲ್ಲ, ಅದಕ್ಕೆ ಪಾವತಿ ಮಾಡ್ಲಿಕ್ಕೆ ನಿಮ್ಗೆ ಒಂದು ವರ್ಷಗಳ ಕಾಲಾವಧಿ ಕಾಲಾವಕಾಶ ಕೊಡ್ತಾರೆ ಅಂದ್ರೆ ಅದು ಎಷ್ಟರ ಮಟ್ಟಿನ ಸರಿ ಅಂತ ನೀವೇ ಅಂದ್ಕೊಳ್ಬಹುದು. ಅಂದ್ರೆ ಆ ವ್ಯವಸ್ಥೆಯ ವಿರುದ್ಧವಾಗಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದವರು ಸಿಡಿದಿದ್ದ ಸಿಡಿದೇಳ್ತಿದ್ದಾರೆ. ನೀವು ಅವರಿಗೆ ಮೀಸಲಾತಿ ಕೊಡ್ತೀರಿ, ಜೊತೆ ಒಂದು ವರ್ಷಗಳ ಕಾಲದ ಕಾಲ ಅವಕಾಶವನ್ನು ಕೊಟ್ಟು ಹಣ ಪಾವತಿಗೆ ಒಂದು ವರ್ಷಗಳ ಕಾಲ ಅವಕಾಶವನ್ನು ಕೊಡ್ತಾ ಇದ್ದೀರಿ. ಹಾಗಾಗಿ ನಾವು ಒಕ್ಕಲಿಗ ಸಮುದಾಯದವರು, ಬ್ರಾಹ್ಮಣ ಸಮುದಾಯದವರು ಮತ್ತು ಲಿಂಗಾಯತ ಸಮುದಾಯದವರು ಎಲ್ಲಿಗೆ ಹೋಗ್ಬೇಕು? ನಾವಾದ್ರೆ ಹಣವನ್ನು ಡೈರೆಕ್ಟ್ ಆಗಿ ಕಟ್ಟಬೇಕು, ಜೊತೆಗೆ ಎಷ್ಟು ಜಾಗ ಬೇಕೋ ಅಷ್ಟು ಜಾಗವನ್ನ ಅದೇ ಸ್ಪಾಟ್ ಅಲ್ಲಿ ಹಣವನ್ನು ಕಟ್ಟಬೇಕಾಗತ್ತೆ. ಆದ್ರೆ ಇದು ಹಾಗಲ್ಲ, ಜೊತೆಗೆ ಮೀಸಲಾತಿ ಕೊಡ್ತೀರಿ ಅವರಿಗೆ, ಅವರಿಗೆ ಮೀಸಲಾತಿ ಕೊಟ್ಟು ಇಪ್ಪತ್ತು ಶೇಕಡ ಅಷ್ಟು ಭೂಮಿಯನ್ನು ಅವರಿಗೆ ಸಪರೇಟ್ ಆಗಿ ತೆಗೆದಿಡ್ತೀರಿ. ಜೊತೆಗೆ ಅವರಿಗೆ ಠೇವಣಿಯನ್ನ ಬಿಟ್ಟು ಹಣವನ್ನು ಪಾವತಿಸಲಿಕ್ಕೆ ಒಂದು ವರ್ಷಗಳ ಕಾಲ ಅವಕಾಶವನ್ನು ಕೊಡ್ತೀರಿ. ಹಾಗಾದ್ರೆ ನಾವೆಲ್ಲಿ ಹೋಗ್ಬೇಕು? ನಮಗೆ ಮತ ಹಾಕಿದಂತ ಜನರು ಎಲ್ಲಿ ಹೋಗ್ಬೇಕು? ನಾವು ಅವ್ರಿಗೆ ಏನು ಉತ್ತರ ಕೊಡ್ಬೇಕು ಎನ್ನುವ ದೊಡ್ಡವಾದ ಆಕ್ರೋಶ ಸಿಎಂ ಆಪ್ತ ವಲಯ, ಸಿಎಂ ಸಂಪುಟ ವಲಯದಲ್ಲಿ ಕೇಳಿಬಂದಿದೆ. ನೀವು ಸಚಿವ ಸಚಿವ ಸಂಪುಟದಲ್ಲಿ ಎಷ್ಟೆಲ್ಲ ಗೌಡ ಅಂದ್ರೆ ಒಕ್ಕಲಿಗ ಸಮುದಾಯದವರಿದ್ದಾರೆ, ಲಿಂಗಾಯತ ಸಮುದಾಯದವರಿದ್ದಾರೆ ಮತ್ತು ಒಕ್ಕ ಬ್ರಾಹ್ಮಣ ಸಮುದಾಯದವರಿದ್ದಾರೆ ಅಂತ ನಿಮ್ಗೆ ಲೆಕ್ಕ ಸಿಕ್ಕತ್ತೆ. ಈಗ ಈಗಾಗಲೇ ಯಾರೆಲ್ಲ ಆಕ್ರೋಶಗೊಂಡಿದ್ದಾರೆ ಮತ್ತು ಸಿಎಂ ವಿರುದ್ಧ ಯಾರೆಲ್ಲ ತಿರುಗಿ ಬಿದ್ದಿದ್ದಾರೆ ಅಂತ ನಿಮ್ಗೆ ಅರ್ಥ ಆಗಿರುತ್ತೆ. ಸರಿಸುಮಾರು ಮೂವತ್ತ್ ಮೂರು ಸಚಿವ ಸಂಪುಟ ಅಂದ್ರೆ ಸಿಎಂ ಡಿ ಸಿಎಂ ಬಿಟ್ಟು ಮೂವತ್ತೆರಡು ಸಚಿವರು ಸಚಿವರಲ್ಲಿ ಸರಿಸುಮಾರು ಹನ್ನೆರಡರಿಂದ ಹದಿಮೂರು ಸಚಿವರು ಲಿಂಗಾಯತ ಮತ್ತು ಒಕ್ಕಲಿಗರಿದ್ದಾರೆ. ಆ ಸಚಿವರೆಲ್ಲ ತಮ್ಮ ಜಾತಿಯವರಿಗೆ, ತಮ್ಮ ಸಮುದಾಯದವರಿಗೆ ನೀವು ಏನನ್ನೂ ಕೊಟ್ಟಿಲ್ಲ. ತಮ್ಮ ಜಾತಿ ಮತ್ತು ಸಮುದಾಯದವರಿಗೆ ನೀವು ಓಲೈಕೆಯ ಬದಲಾಗಿ ಬೇರೆ ಜಾತಿ ಸಮುದಾಯದವರಿಗೆ ಓಲೈಕೆ ಮಾಡಿ ನಮ್ಮ ಸಮುದಾಯದವನ್ನ ನಿಗ್ಲೆಕ್ಟ್ ಮಾಡಿದ್ರಿ. ಹೀಗಾಗಿ ಇನ್ನು ಮುಂದೆ ನಮ್ಮ ಆಕ್ರೋಶ ನಿಮ್ಮ ಮೇಲೆ ಇರುತ್ತೆ. ಏನಾದ್ರೂ ಮಾಡಿ ಇದನ್ನು ಸರಿ ಮಾಡಲೇಬೇಕು. ಸಪ್ಲಿಮೆಂಟರಿ ಬಜೆಟ್ ಅಲ್ಲಾದ್ರೂ ಕೂಡ ನೀವು ಅದನ್ನು ಸರಿ ಮಾಡಲಿಲ್ಲ ಅಂದ್ರೆ ನಮ್ಮ ಸಮುದಾಯದ ಪ್ರತಿಭಟನೆಗೆ ನೀವು ಉತ್ತರವನ್ನು ಕೊಡಬೇಕಾಗತ್ತೆ ಮತ್ತು ಅದರ ಆ ಪ್ರತಿಭಟನೆಗೆ ನೀವು ತಲೆಯನ್ನು ಕೊಡಬೇಕಾಗತ್ತೆ ಎನ್ನುವ ದೊಡ್ಡದಾದ ಸಂದೇಶವನ್ನು ಅವರು ಸಚಿವ ಸಂಪುಟದ ಆಪ್ತರು ಸಚಿವ ಸಂಪುಟದಲ್ಲಿ ಅಂದ್ರೆ ಮುಖ್ಯಮಂತ್ರಿಯ ಸಚಿವ ಸಂಪುಟದಲ್ಲಿ ಅಂತ ಅನೇಕರು ಹೇಳಿದ್ದಾರೆ. ಜೊತೆಗೆ ನಿನ್ನೆ ಕರೆದಂತ ಮೀಟಿಂಗಲ್ಲೂ ಮೀಟಿಂಗಿಂದಲೂ ಕೂಡ ಅವರು ಹೊರಗೆ ಬಂದಿದ್ದಾರೆ ಎನ್ನುವ ಖಚಿತವಾದ ಸುದ್ದಿ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಬಿಜೆಪಿ ಹೇಳ್ತಾ ಇತ್ತಲ್ಲ ಇದು ಹಲ್ ಹಲಾಲ್ ಬಜೆಟ್ ಅಂತ. ಹಲಾಲ್ ಬಜೆಟ್ ಅಂತ ಹೇಳಿದ್ರು ಕೂಡ ಸಿಎಂ ಅವರು ಒಂದು ಒಂದೇ ಒಂದು ವಾಕ್ಯದಲ್ಲಿ ಇವರು ಸರಿ ಇಲ್ಲ ಅಂತ ಹೇಳ್ಬೋದು ಅಥವಾ ಅದಕ್ಕೆ ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ. ಆದ್ರೆ ತಮ್ಮ ಆಪ್ತ ವಲಯದವರು, ತಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳೇ ತಮ್ಮ ವಿರುದ್ಧ ತಿರುಗಿ ಬಿದ್ರೆ ಮುಖ್ಯಮಂತ್ರಿಗಳು ಕೂಡ ಅದು ತೊಲ್ ದೊಡ್ಡ ತಲೆನೋವಾಗಿ ಪರಿಣಮಿಸುತ್ತೆ. ಮುಖ್ಯಮಂತ್ರಿಗಳಿಗೂ ಕೂಡ ಅದು ದೊಡ್ಡ ತಲೆನೋವಾಗಿ ಪರಿಣಮಿಸುತ್ತೆ. ಹಾಗಾಗಿ ಈ ಸಚಿವ ಸಂಪುಟದ ಸದಸ್ಯರು ಆಕ್ರೋಶಗೊಂಡ ನಂತರ ಸಿಎಂ ಯಾವೆಲ್ಲ ಕ್ರಮವನ್ನ ಕೈಗೊಳ್ತಾರೆ ಮತ್ತು ಅವರ ಓಲೈಕೆಗಾಗಿ ಒಕ್ಕಲಿ ಮತ್ತು ಒಕ್ಕಲಿಗ, ಲಿಂಗಾಯತ ಮತ್ತು ಬ್ರಾಹ್ಮಣ ಕಮ್ಯುನಿಟಿಯ ಓಲೈಕೆಗಾಗಿ ಮತ್ತಾವೆಲ್ಲ ಯೋಜನೆಗಳನ್ನ ತೆಗೆದುಕೊಂಡು ಬರ್ತಾರೆ ಅಥವಾ ಎಲ್ಲಿಂದ ಹಣವನ್ನ ಇಲ್ಲಿಗೆ ಹಾಕ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ಸಿದ್ದರಾಮಯ್ಯನವರ ಕೊನೆಯ ಬಜೆಟ್ ಆಗುವಂತಹ ಸ್ಥಿತಿಯಲ್ಲಿದ್ದಂತ ಈ ಬಜೆಟ್ನಲ್ಲಿ ಸಿದ್ದರಾಮಯ್ಯನವರು ಕೂತಲ್ಲೇ ಮಂಡನೆ ಮಾಡಿದಂತ ಹದಿನಾರನೇ ಬಜೆಟ್ ಇದೆಯಲ್ಲ, ಇದು ಅನೇಕ ಊಹಾಪೋಹಗಳಿಗೆ ತೆರೆ ಮಾಡಿಕೊಡ್ತಾ ಇದೆ.
ಒಂದಂತೂ ಸತ್ಯ, ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತೈದರ ಅಂದ್ರೆ ಈ ವರ್ಷ ಬ ಮಂಡನೆ ಮಾಡಿದಂತ ಬಜೆಟ್ ಇದೆಯಲ್ಲ, ಅದು ಎಲ್ಲರ ಓಲೈಕೆಯ ಬಜೆಟ್ ಅಂತ ಸ್ವತಃ ಡಿ ಕೆ ಶಿವಕುಮಾರ್ ಅವರು ಒಪ್ಕೊಂಡಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.